ನೀನ ಗಂಡ ಗಂಜಿ ಬಾಳೆ ಮಾಡಿನ.
ಬಿಟ್ಟ ತಿರಗಬ್ಯಾಡ ನೀನ, ಬಿಟ್ಟ
ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿನ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿಲ್ಲ.
ಮಾದೇವಿ ಆಗ್ಯಾಳ ಕೌಶಿಕ ರಾಜನ, ಬೆಟ್ಟ ತಿರಗತಾಳ ಮದವಿ ಗಂಡನ, ಬೆಟ್ಟ ತಿರಗತಾಳ ಮದವಿ ಗಂಡನ. ಊಟ ಶೀರಿಕದ ಬತ್ಲೆ ತಿರಗಿದರ, ಊಟ ಶೀರಿಕದ ಬತ್ಲೆ ತಿರಗಿದರ ಹೆಂಗ ಆದಿತೋ ಬ್ರಹ್ಮ ಜ್ಞಾನ.
ಗಂಡ ಗಂಜಿ ಬಾಳೆ ಮಾಡಿ ನಾ. ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿನ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಾಗೊಂಡಾಗ ಇದ್ದ ಚನ್ನ ಬಸವಣ್ಣ ಅಲ್ಲಿಗೆ ಬಂದಾನ ಪ್ರಭು ನಿರಂಜನ, ಅಲ್ಲಿಗೆ ಬಂದಾನ ಪ್ರಭು ನಿರಂಜನ. ಸೊನ್ನೆ ಸಿಂಹಾಸನದ ಮ್ಯಾಲೆ ಏರಿ ಕುಂತನು, ಸೊನ್ನೆ ಸಿಂಹಾಸನದ ಮ್ಯಾಲೆ ಏರಿ ಕುಂತನು, ಮಾದೇವಿ ಬಂದಳ ಅಲ್ಲಿ ತಾಣ.
ಗಂಡ
ಗಂಜಿ ಬಾಳೆ ಮಾಡಿ ನಾ. ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಗಣಪನ ಇಟ್ಟಿರ್ತಾರಂತ.
ಹಾ ಹಾ
ಆತಾಗಿಂತ್ರ ಓ ಅಗಸ್ಯಾಗಿಂದ ಜೋಕುಮಾರ್ ಬರ್ತಾನಂತ.
ಹಾ ಹಾ
ಗಣಪತಿ ಮಾರಿ ಮೇಲೆ ಹಚ್ರಂತ ಯಾಕಂದ್ರೆ ಈ ಕೇಳಿಲ್ಲ ಆಗಲೇ.
ಹಾ
ಕೇಳ್ಯಾಳ.
ಇಡೀ ಸಭಾನ ಕೇಳೈತಿ.
ಹೌದ್.
ಹೌದಲ್ಲ?
ಹಾ ಹಾ.
ಏನ್ ಜೋಕುಮಾರ್ ಅಂತೇಳಿ ಈಕೆ ಹೆಸರಿಟ್ಲು?
ನೀ ಇಲ್ಲಿಗೆ ಬಂದೇನ?
ಹೌದು. ಅಂದ್ರ ಅವ್ನ ಅವ್ರ ತಾಯಿ ತಂದೆ ಇಟ್ಟ ಹೆಸರು ಬ್ಯಾರೆ ಐತಿ.
ಹಾ ಹಾ. ಆ ಜೋಕುಮಾರ್ನ ತಾಯಿ ತಂದಿ ಹೆಸರಿಟ್ಟದ ಅದು ಬ್ಯಾರೆ ಐತಿ.
ಅದ್ ಬ್ಯಾರೆ ಐತಿ.
ಹಾ ಹಾ.
ಇಂಥ ಜೋಕ್ತಾರ ಸಂಘ ಮಾಡಿ ಅಂದ ಅವ್ನ್ ಜೋಕುಮಾರ್ ಅಂತ ಹೆಸರು ಬಿದ್ದಂತ ನಾ ಹೇಳ್ತಾನ.
ಹಾ ಹಾ.
ಕೈ ಎತ್ತಿ ಹೇಳ್ತಾನ ಮತ್ತ.
ಹಿಂಗ ಹಿಂಗಾತಂದ
ಅವ್ರ ತಾಯಿ ತಂದೆ ಇಟ್ಟ ಹೆಸರು ಬ್ಯಾರೆ ಐತಿ ಅವಂದ.
ಹಾ ಹಾ.
ಈಗ ಕರಿ ಆಗತ್ತಾಳ ಜೋಕುಮಾರ್ ಅಂತೇಳಿ.
ಹೌದೌದು. ಈಗ ಸೀಮೆ
ಅಂದ್ರ ಜೋಕ್ತಾರ ಸಂಘ ಮಾಡಿ ಮಾಡಿದ ಸಂಬಂಧ ಜೋಕುಮಾರ್ ಅಂತ ಹೆಸರು ಬಿದ್ದೈತೆ ಅವಂಗ.
ಹೌದ್ ಹೌದ್ ಹೌದು ಹೌದು ಹುಲಿ.
ಅವ್ರ ತಾಯಿ ತಂದೆ ಇಟ್ಟ ಹೆಸರು ಏನ ಅವಂದ?
ಹೇ ಹೇಳ್ತಾಳ ಬಾ ಶಾನ್ಯಾಗಿದಾಳ.
ನೋಡು ಏನ್ ಹೇಳ್ತಾಳ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ ಗಂಡ ಗಂಜಿ ಬಾಳೆ ಮಾಡಿ ನಾ.
ಆವಾಗ ಅಂತಾನ ಮುಕ್ತಿ ಮುಕ್ಕಣ್ಣ, ಇದೇನು ಮಾದೇವಿ ನಿನ್ನ ಬಹಿರಂಗ ತಾಣ, ಇದೇನು ಮಾದೇವಿ ನಿನ್ನ ಬಹಿರಂಗ ತಾಣ. ಮಾಡಿಕೊಂಡ ಗಂಡನ ಕೂಡ ಕೂಡಿರ್ಬೇಕ, ಮಾಡಿಕೊಂಡ ಗಂಡನ ಕೂಡ ಕೂಡಿರ್ಬೇಕ, ಪತಿಯಲ್ಲಿಂದ ನಿನ್ನ ಭಾಗ್ಯ ಸ್ಥಾನ.
ಗಂಡನ ಕೂಡ ಮಾಡಿ
ಗಂಡ ಗಂಜಿ ಬಾಳೆ ಮಾಡಿನ ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿನ. ಯಾರಿಗೆ ಹೇಳಕತ್ತಿ ನೀನು?
ಹಾ ಆಯ್ತಪ್ಪ,
ಮಾಡ್ಕೊಂಡ ಗಂಡನ ಕೂಡ ಕೂಡ್ಕೊಂಡಿರ್ಬೇಕ,
ಆಯ್ತಾರೆ.
ಮಾಡ್ಕೊಂಡ ಗಂಡನ ಕೂಡ ಕೂಡ್ಕೊಂಡಿರ್ಬೇಕ. ಪತಿಯಲ್ಲಿ ನಿನ್ನ ಭಾಗ್ಯತನ ಅಂದ್ರಲ್ಲ,
ಹಾ ಹಾ
ಹೌದು
ಗಂಡುಳವ್ರಿಗೆ ಹೇಳ್ರಿ ಸುದ್ದಿ, ಗಂಡುಳವ್ರಿಗೆ ಹೇಳ್ರಿ, ಗಂಡಿದ್ದಾರ ಗುರ್ತಾಕತಿ. ಹ್ಮ್ ಹ್ಮ್
ಎಲ್ಲಾರು ಇರೋರ ಜಾತ್ರೆ ಅದ.
ಮತ್ ಇವ್ರಿಗೇನ್ ಗುರ್ತಾವಲ್ಲ, ಅವ್ರೇನ್ ಕೇಳ್ತಾರು?
ಹಾ ಹಾ
ಅವ್ರ ಅವನು ಅಣ ಹುಲಿ ಸಿಂಹದ ಮ್ಯಾಗಂತ, ನಿಮ್ಮ ಅಪ್ಪನ ಅಣ ಇಲಿ ಮ್ಯಾಗಂತ,
ಹಾ ಇಲ್ಲಿ ಯಾಕಾದ ಯಾರವ?
ಗುದ್ನ್ಯಾಗ ಹೋಗು ಇಲಿ.
ಸ್ರೋಬ್ರಿ ಋಷಿ ಶ್ರಾಪದಿಂದ ಹದಿನೆಂಟು ಸಾವಿರ ಗಾಂಧರ್ವ ಒಳಗ ಕವದ್ರಾಗ ಒಬ್ಬ ಕೌಚ ಗಾಂಧರ್ವ ಅಂತಿದ್ದ.
ಹೌದು.
ಅವ ಕೌಚ ಗಾಂಧರ್ವ ಏನ್ ಮಾಡಿದ?
ಏನ್ ಮಾಡಿದ?
ಶ್ರೌಬ್ರಿ ಋಷಿ ಹೆಂಡತಿ ಕಾಲಾಗ ಇಲಿಯಾಗಿ ಓಡಾಡಕತ್ತಿದ್ದ.
ಹೌದು.
ಅಂದ್ರ ಅವ್ನ ಹೆಂಡತಿ ಮೇಲೆ ಇವ್ ಮನಸ್ಸು ಮಾಡಿದ್ದ.
ಹೌದು.
ಆದ ಶ್ರೌಬ್ರಿ ಋಷಿ ತಳಕದ್ನಾಗ ಅವ್ ಗೊತ್ತಾತು, ಯಾವಾಗ ಇಲಿಯಾಗ ನಾನು ಹೆಂಡತಿ ಕಾಲಾಗ ಮನಸ್ಸು ಮಾಡಿ ಓಡಾಡಕತ್ತೆ ಅಂದ್ಮ್ಯಾಲ ನೀ ಅಜ್ರಾಮವಾಗಿ ಇಲಿಯಾಗಿ ಹೇಳು ಶ್ರಾಪ್ ಕೊಟ್ಟ.
ಹೌದು. ಹೌದು.
ಶ್ರಾಪ್ ಕೊಡ ಅದನ್ನ ಬಂದ ಗಣಪನ ಮುಂದೆ ಹೇಳ್ತಾ ನೀವು, ನನಗೆ ಹೆಂಗ ಶ್ರಾಪ್ ಕೊಟ್ಟ ನಾನು ಸೊಳ್ಳೆ ಋಷಿಗಳು ಹೆಂಗ ಮಾಡುದು?
ಹೌದು. ಹೆಂಗ ಮಾಡುದು? ಹಾ ಹಾ
ಏ ನಾವು ಕೊಟ್ಟ ಶ್ರಾಪ ಸುಳ್ಳಾಗಂಗಿಲ್ಲ,
ಹೌದು.
ಆಗೋದಿಲ್ಲ.
ಆಗೋಲ್ಲ ಕೊಡವಲ್ಯಾಕ ನಿನ್ನ ವಾನಾಗಿ ನನ್ನ ವಾನಾಗ ಉಳಿ ಅಂತ ಗಣಪ ಅಂದ ಅವಂಗ.
ಹಾ ಹಾ ಅವ ಏನಂತಾನ ಅವಾಗ?
ಹೌದು.
ಅಂದಾಗ ನೋಡ್ರಿ ಅವಂತಾನ ಕೌಶಿಕ ಅಂದಾರವ, ನೀವು ದೊಡ್ಡ ಪ್ರಮಾಣ ಅದಿರಿ,
ಹೌದು,
ಹಾ ಹಾ
ನಾ ಸಣ್ಣವದ್ರ ನಾನ್ ತಡಿಬೇಕಲ್ಲ, ನೀವು ಮ್ಯಾಲ ಹತ್ತಿರ ಅಂತಾನ.
ಮಹಾಪ್ರಭಾನದ್ರಿ. ಹೌದು.
ಅವಾಗ ಅವ ಹೇಳ್ತಾನು, ನಾ ನಿನ್ನ ಮ್ಯಾಲಿದ್ದಾಗ ಸಣ್ಣ ಪ್ರಮಾಣ ಇರ್ತಾನ, ಅನುಪ್ರಮಾಣ.
ಹಾ ಹಾ ಹೌದು.
ಅನುಪ್ರಮಾಣ ಇರ್ತಾನ,
ಕೆಳಗೆ ಇಳದಾಗ ಮಾ ಪ್ರಮಾಣ ಹಾಕಂತಾನ.
ಮಹಾಪರಮಾಣ. ನನ್ನ ಮೂರ್ತಿದಲ್ಲಿ ನಿಂದು ಚಿತ್ರ ಇರ್ತೈತಿ, ನಿಂದು ಪೂಜೆ ಆಕತ್ಪ, ಏನ್ ಹೆದರ್
ಹಾ ಹಾ ಹೌದು.
ಹೌದು,
ಬೇಡ ಅಂತ ನಾವು.
ಹಾ ಹಾ
ನಿಂದು ಕೀರ್ತಿ ಬೆಳೆದೈತಿ.
ಅದಕ್ಕ ಗಣಪನ ಪೂಜೆ ಮಾಡ್ಕೊತ ಮುಚ್ಚೋತ ಮಲ್ಲೆ ಗಿಲಿನ ಪೂಜೆ ಮಾಡ್ತಾರ.
ಹಾ ಹಾ ಹೌದು.
ಅವ ಗುದ್ನ್ಯಾಗ ಹೋಗಿ ಇಲ್ಲಿ ಅಂತಂತ ನಾವು ಗದ್ದೆ ಆ ಇಲ್ಲಿ ಎಲ್ಲಿ ಹೋಗತ್ ನಿನಗೆ ಗೊತ್ತಿಲ್ಲ.
ಹಾ ಅಯ್ಯಲ್ಲಿ ಬೇರೆ ಹಾಕಿದ. ಹಾ ಹಾ
ಆ ಗುದ್ನ್ಯಾಗ ಹೋಗೋದು ಅದು ಗುದ್ದು ಬಿಟ್ಟು ಕಡ್ಯಾಕ ಹೋಗಂಗಿಲ್ಲ.
ಹೌದು. ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿ.
ಬಿಟ್ಟ ತೆರಗಬ್ಯಾಡ ನೀನ, ಬಿಟ್ಟ ತೆರಗ ಅಂಜ.
ನಿನ್ನ ಗಂಡ ಅಂತಾನ ಮಲ್ಲಿಕಾರ್ಜುನ ಬಂಡ ಹೇಳವರ ರೀತಿ ಇದೇನ, ಬಂಡ ಹೇಳವರ ರೀತಿ ಇದೇನ. ಕೈಲಾಸ ಕಡಿಯ ಬಾಗಿಲ ದಾಟಿ, ಕೈಲಾಸ ಕಡಿ ಬಾಗಿಲ ದಾಟಿ ಅಲ್ಲಿ ಹೋಗಿ ಹಿಡ್ದ ಮಲ್ಲಿಕಾರ್ಜುನ ಚರಣ.
ಗಂಡ ಗಂಜಿ ಬಾಳೆ ಮಾಡಿ ನಾ ಬಿಟ್ಟ ತಿರುಗಬೇಡ ನೀನ, ಬಿಟ್ಟ ತಿರುಗಬೇಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾ.
ಬಿಟ್ಟ ತಿರುಗಬೇಡ ನೀನ, ಬಿಟ್ಟ ತಿರುಗಬೇಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ.
ಕನ್ನಡಿ ಒಳಗ ಅವನ ರೂಪ ತೋರ್ಯಾನ ಶ್ರೀಶೈಲ ನನ್ನ ಮಲ್ಲಿಕಾರ್ಜುನ, ಶ್ರೀಶೈಲ ನನ್ನ ಮಲ್ಲಿಕಾರ್ಜುನ. ಕಂಡವ್ರಿಗೆಲ್ಲ ಗಂಡ ಅಂತ ಕರೆದರ, ಕಂಡವ್ರಿಗೆಲ್ಲ ಗಂಡ ಅಂತ ಕರೆದರ, ಹೆಂಗ ಆದಿಯ ಮಾದೇವಿ ನೀನ.
ಗಂಡ ಗಂಜಿ ಬಾಳೆ ಮಾಡಿ ನಾ ಬಿಟ್ಟ ತಿರುಗಬೇಡ ನೀನ, ಬಿಟ್ಟ ತಿರುಗಬೇಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ. ಮಾದೇವಿ ಅಲ್ಲಂತ ಶರಣರ ಮಠ ಇದೇನು ಮಾದೇವಿ ಬತ್ಲೆ ಬಂದಿಲ್ಲ ಅಂತೇಳಿ ಎಲ್ಲ ಇವನಿ ಕುಲ್ಲಾದವಲ್ಲ ಬತ್ಲೆ ಬಂದಿ ಅಂತೇಳಿ ಜಟ ಬಿಟ್ಕೊಂಡು ಹೋದ್ಲಂತ.
ಹಾ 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 ಹೌದು. ಹಾ ಹೌದು.
ಏ ಆಕಿ ಜಟ ಬಿಟ್ಟಿದಾರ ಕರೇನ ಇದ್ದೆ ಕರೆ ನಿಮ್ಮವ್ರು ಅಣಿ ಮಾಡಿ ಹೇಳಿ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಜಟಾನ ಬಿಟ್ಟಾಳ ಆಕಿ ಇಲ್ಲಿಂದ ಅಲ್ಲಿಗೆ ಹೋಗೋರಾಗ ಆಕಿ ಮೇಯನ್ ರೋಮ್ ಎಲ್ಲ ಮುಚ್ಚುವಂಗ ಜಟ ಬಂದಾವ ಅನ್ನೋಂಗ ನೀ ಯಾವ್ದಾರ ಪುರಾಣ ಲೇಖದಾಗ ಕೊಡು ಹೌದು ಅಂತ ಹೇಳ್ತಾನ.
ಹೌದು. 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 ಹೌದು ಹೌದು.
ಆ ವ್ಯವಹಾರ ಬೇರೆ ಐತಿ.
ಹಾ ಹಾ ಹೌದ.
ಹೌದಿಲ್ಲ? ಜಟ ಬಿಟ್ಕೊಂಡು ಹೊಂಟಿಲ್ ನಿಮ್ಮ ಅವ್ವ ಮಲ್ಲಿಕಾರ್ಜುನ್ ಮ್ಯಾಗ ನಿಂತ ಕಮಲಿ ಕೋರಿ ಹೋಗದ ನಿಮ್ಮ ಅವ್ವನ್ ಮರ್ಯಾದೆ ಮುಚ್ಚಾಕ ಅನ್ನ ಮುಚ್ಕೊಂಡ್ ಹೋಗ್ಯಾಳ.
ಹಾ ಹಾ ಹೌದು. ಹಾ ಹಾ
ನೀನ್ ಕಣ್ಣಿಗೆ ಕಂಡತ್ತ ಜಟ ಬಿಟ್ಟಾಳ ನಮ್ಮವ್ವ. ಇಕ್ಕಿವೆಲ್ಲ ಇವ್ ಯವನಿ ಮುಚ್ಚಂಗ
ಸುಮ್ಮನೆ ಬಾ ತಿಕ್ಕಾಡಕ್ ಹೋಗ್ಬೇಡ್ರಿ, ಏನೂ ಇಲ್ಲ ನಿಮ್ಮ ವಾರದಲ್ಲಿ ಕೆಲಸ ಬೇಕ.
ಇಕೆಂತೆ ಮಲ್ಯಕ್ಕೆ ಇಕೆಂತೆ ಕೈ ಏನಿಲ್ಲ.
ಹೌದು.
ಇವ್ರ ಅವ್ವಾರ ಒತ್ತಡ ಬಿಡು.
ಹಾ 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 ದಿನಸಿಲ್ಲ ಹಾಡುದಂದೆ.
ಹಾಡಾಕಿ ಬಂದಾಳ, ಈಕಿ ಹಾಡಾಕ್ ಬಂದಾಳ. ಇಕೆಂತೆ ತಿನ್ಸಿಲ್ಲ ಏನು ಹಂಗ ಹಾಡೋದು. ಹ್ಮ್ ಹಾಡೋದು ದಿನಸ ಹಂಗ ಸುಮ್ಮ ಬಂಡೋಲ್ ಮೇಲೆ ಹಂಗ ನಾ ಅದನ್ನ ನಾ ಹಿಂಗ ಹಿಂಗ ಅಂತ ಒಳ್ಳಾಡ್ಸ್ಕೊತ ಹೊಂಟಾಳ.
ಹಾ ಹಾ ಹೌದೌದು.
ಹಂಗ ಒಳ್ಳಾಡ್ರಿ ಕೆಲಸ ಅವಲ್ ತಂಗಿ.
ಹಾ ಹಾ ನೀ ಯಾರ ಮೇಲೆ ಯಾರ ಮೇಲಾರ ಒಳ್ಳಾಡ್ಸ, ಖರೆ ನಮ್ಮ ಮೇಲೆ ಒಳ್ಳಾಡ್ಸಕ್ ಹೋಗ್ಬಾರ್ದು, ನಾವು ಕೇಳೋ ಮಕ್ಕಳು ಅಲ್ಲ.
ಇದು ಭಾಳ ಚರಿ ಜಡ ಚಾರಿಕೆ ಅಂದ್ರ ಹೌದೌದು ಒಳ್ಳಾಡ್ಸಾಕ್ ಹೋಗ್ಬೇಡ ಅಂದ್ರ ಇವ್ರು ಒಬ್ಬಾಕಿ ಆಟ ಬಿದ್ದು ಮನೆ ಕುಡಿಸ್ತಿದ್ಲ,
ಹಾ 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 ಇವ್ರ ಬಾಕಿ.
ಆಟ ಬಿದ್ದು ಮನೆ ಕುಡಿಸ್ತಿದ್ಲ.
ಹಾ ಹಾ
ಹಾ ಸೊಲ್ಲಾಪುರಕ್ಕ ಬಿಜಾಪುರಕ್ಕ ಏಕಾಗಿದ್ದಳ.
ಸೋಲಾಪುರಕ್ಕ ಬಿಜಾಪುರಕ್ಕ ಅಷ್ಟು ದೊಡ್ಡ ಹಾಕಿದ್ಲು.
ಸೊಲ್ಲಾಪುರ ಅಂತ ಒಂದ್ ಪರ್ವತ ಇತ್ತು, ಬಿಜಾಪುರ ಅಂತ ಒಂದ್ ಪರ್ವತ ಇತ್ತು.
ಹೌದ್.
ಸೊಲ್ಲಾಪುರ ಪರ್ವತಕ್ಕ ತಲೆ ಇತ್ತಿತ್ತು, ಬಿಜಾಪುರ ಪರ್ವತಕ್ಕ ಕಾಲ ಹತ್ತಿತ್ತ.
ಹಾ. ಕಾಲ ಹತ್ತಿತ್ತ.
ಒಂದ ಒಂದ್ ಕುಸು ನಡೆದಿದ್ದಳ, ಒಂದ ಒಂದ್ ಕುಸು ನಡೆದಿದ್ಲು.
ಹಾ ಹಾ ಹೌದು.
ಆಟ ಬಿದ್ದು ಮನೆ ಕುಡ್ಸಾಕತ್ತಿದ್ಲ.
ಹಾ ಹಾ
ಒಂದ್ ಮನ್ಯಾಗಿನ ಹಾಲು ಕೂಸು ಕುಡುತ್ತಿತ್ತ, ಮತ್ತೊಂದ್ ಮನ್ಯಾಗಿನ ಹಾಲು ಬಿದ್ದು ತೆಳಗ್ ಬಿದ್ದ ಹಾಲಾಗಿ ಹರಿದು ಹೋಗಿ ನದಿ ಕೂಡ್ತಿತ್ತ.
ಮತ್ತೊಂದು ಮಲೆಯಾಗಿನ ಹಾಲ ಇವ್ರವ.
ಇವ್ರ ಅವನ ಮನ್ಯಾಗಿನ ಹಾಲ.
ಹಾ ಹಾ ಹೌದು.
ಹೌದಿಲ್ಲ? ಆ ನದಿ ಕೂಡ್ತಿತ್ತಲ್ಲ, ನದಿ ಹೆಸರೇನ?
ಹಾ ಹಾ ಹೌದು.
ಆಟ ಬಿದ್ದು ಕೂಸು ಮನೆ ಕೂಡ್ತಿತ್ತ. ಆ ಕೂಸಿನ ಹೆಸರೇನ?
ಹಾ ಹಾ
ಈ ಕಾಲ್ದೇಶದ ಪರ್ವತ ಹೆಸರೇನ? ತೆಲುಗು ಪರ್ವತ ಹೆಸರೇನ?
ಶಾನೆ ಆದ್ರ ಓದ್ಕೊಂಡಾರ.
ಆ ನಿಮ್ಮವ್ವ ಆಟ ಬಿದ್ದಳ ಭೂಮಿ ಮ್ಯಾಗ, ಆಕಿ ಹೆಸರೇನ?
ಹಾ ಹಾ
ಮಗಳ ಇಂಥ ಕುಲ್ಲ ಮಾಡ.
ಹೌದು.
ನೀ ಎಲ್ಲಾರ ನಾ ಅಲ್ಲಿ ಹೋಗಿದ್ನಿ, ನಾ ಇಲ್ಲಿ ಹೋಗಿದ್ನಿ, ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಸರ್ವಿಸ್
ಹಾ ಹಾ. ಏ ಅಕ್ಕಿ ಸರಳ ಇಲ್ಲಪ್ಪ, ಶಾನ್ಯಾಕಿದಾಳ ಹೇಳ್ತಾಳ.
ಯಾರ ಅಂತೇಳಿ ಕೆಬ್ರದ್ ಯಾವಾಗ ಕೆಬ್ರ ಪತ್ತಾರ್ ತಿಪ್ಪಿ ಕೆಬರ್ಬೇಕ, ತಲಿ ಮಾಡೋರ್ ತಿಪ್ಪಿ ಕೆದರ್ಬಾರ್ದ.
ಹೌದ್, ಬರೀ ಕೂದಲು ಹೊಡ್ತಾವು.
ತಿಪ್ಪಿ ಪತ್ತಾರ್ದೈತಿದ ನೋಡೋಣ ಕೆದರು ಕೊಂಬಾರಿಯಾಗ ಏನಾಕೈತಿ ಆಕತಿ.
ಹಾ, ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿಣ್ಣ.
ಆ ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ.
ಬ್ರಹ್ಮಾಂಡದೊಳಗ ಕೆಟ್ಟ ವಾದೀತು ಹೆಣ್ಣ, ಮಾರಿ ತೋರ್ಸಲ್ದಂಗ ಆತೋ ಮುಂದಿನ, ಮಾರಿ ತೋರ್ಸಲ್ದಂಗ ಆತೋ ಮುಂದಿನ. ಏ ದಾಟಿ ಹೋಗ್ಯಾಳೋ ಕದಳಿಯವಾನ, ದಾಟಿ ಹೋಗ್ಯಾಳೋ ಕದಳಿಯವಾನ, ಅಲ್ಲಿ ಕೊಟ್ಟಳು ತನ್ನ ಪ್ರಾಣ.
ಗಂಡ ಗಂಜಿ ಬಾಳೆ ಮಾಡಿ ನಾ. ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿಣ್ಣ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿ ನಾ.
ಓದಿ ನೋಡ್ಯಾಳೋ ಶಾಸ್ತ್ರ ಪುರಾಣ, ಸಿಗಲಿಲ್ಲ ಅಮೃತ ಪ್ರಭುನ ಪುರಾಣ, ಸಿಗಲಿಲ್ಲ ಅಮೃತ ಪ್ರಭುನ ಪುರಾಣ. ಮಾಲಿಂಗಪುರ ನನ್ನ ಗುರುವಿನ ಸ್ಥಾನ, ಮಾಲಿಂಗಪುರ ನನ್ನ ಗುರುವಿನ ಸ್ಥಾನ, ಕಂದ ಮಲಿಕ ಸಾಹೇಬ ಹೇಳಿದ ಕವನ.
ಗಂಡ ಗಂಜಿ ಬಾಳೆ ಮಾಡಿಣ್ಣ, ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿಣ್ಣ.
ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿಣ್ಣ. ಬಿಟ್ಟ ತಿರುಗಬ್ಯಾಡ ನೀನ, ಬಿಟ್ಟ ತಿರುಗಬ್ಯಾಡ ನೀನ, ಗಂಡ ಗಂಜಿ ಬಾಳೆ ಮಾಡಿಣ್ಣ.